C times ನ್ಯೂಸ್ಗೆ ಸ್ವಾಗತ. ಅಲಿಪುರ್ ಗ್ರಾಮದಲ್ಲಿ ಮುಸ್ಲಿಮರಿಂದ ಅದ್ದೂರಿ ಮೊಹರಂ ಆಚರಣೆ. ಎದೆ ಬಡಿದು ರಕ್ತ ಸುರಿಸಿಕೊಂಡು ಶೋಕಾಚರಣೆ. ಚಿಕ್ಕಬಳ್ಳಾಪುರ: ಮೊಹರಂ ಹಬ್ಬ ಮುಸ್ಲಿಮರಿಗೆ ದುಃಖವನ್ನು ಸೂಚಿಸುವ ಹಾಗೂ ಶೋಕಾಚರಣೆಯ ಹಬ್ಬ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಮೊದಲ ತಿಂಗಳಾದ ಹಾಗೂ ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನು ಸೂಚಿಸುವ ಮೊಹರಂ ತಿಂಗಳಲ್ಲಿ ಆಚರಿಸುವ ಪವಿತ್ರ ಮೊಹರಂ ಹಬ್ಬವನ್ನು ದುಃಖದ ಹಬ್ಬ, ಕಣ್ಣೀರಿನ ಹಬ್ಬವಾಗಿ ಮುಸ್ಲಿಮರು ಆಚರಿಸುತ್ತಾರೆ. ಈ ತಿಂಗಳಲ್ಲಿ ಮುಸ್ಲಿಮರು ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ತೊಡಗಿಕೊಳ್ಳುತ್ತಾರೆ. ಮೊಹರಂ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಹಬ್ಬ. ಈ ಹಬ್ಬದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. 10 ದಿನಗಳವರೆಗೆ ಮೊಹರಂ ಆಚರಣೆ ಮಾಡಲಾಗುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಲಿಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೊಹರಂ ಆಚರಿಸಲಾಯಿತು.
में यौम हुसैन मनाया जा रहा है।
ಗ್ರಾಮದ ಆಸ್ತಾನ ಹುಸೈನಿ ಬಳಿ ಸುಮಾರು 10,000 ಜನ ಜಮಾವಣೆಗೊಂಡು ಧರ್ಮಗುರುಗಳ ಭಾಷಣ ಮುಕ್ತಾಯವಾದ ನಂತರ ಮುಸ್ತಫಾ ಸರ್ಕಲ್ವರೆಗೂ ಮೆರವಣಿಗೆ ನಡೆಸಿದರು.
जैसे ही मुहर्रम का चांद नमूदार होता है, हमारे वतन अजीज अलीपुर में काला सियाह कपड़े, काले कपड़े, काले झंडियाँ, इंसानियत का पैगाम जो 1400 साल पहले हज़रत इमाम हुसैन नवाज़ रसूल जो हज़रत इमाम अली सलाम के फर्जंद फातिमा के दिलबंद ने जो सन 61 हिजरी को अपनी कुर्बानी देकर जो इंसानियत के लिए पेश किया, उनकी याद में आज हम यहाँ जुलूस और मजालिस मनाए जा रहे हैं।
ಮೆರವಣಿಗೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರು, ವೃದ್ಧರು ಭಾಗವಹಿಸಿ ಎದೆ ಬಡಿದುಕೊಂಡು ರಕ್ತ ಸುರಿಸಿ ಶೋಕಾಚರಣೆ ಮಾಡಿದರು. ಈ ಗ್ರಾಮದಲ್ಲಿ ಸುಮಾರು 300 ವರ್ಷಗಳಿಂದ ಶೋಕಾಚರಣೆಯ ಮೊಹರಂ ಆಚರಣೆ ಮಾಡಲಾಗುತ್ತಿದ್ದು, ಈ ಪದ್ಧತಿ ಈಗಲೂ ಸಹ ಜಾರಿಯಲ್ಲಿದೆ. ದೇಹದಂಡನೆ ಸುಮಾರು 4 ತಾಸು ನಡೆದ ಮೆರವಣಿಗೆಯಲ್ಲಿ ಮಕ್ಕಳು, ಯುವಕರು ಮತ್ತು ವೃದ್ಧರು ದೇಹದಂಡನೆ ಮಾಡಿಕೊಂಡರು. ಯಾಲಿ ದೂಲಾ ಎಂದು ಕೂಗುತ್ತಾ ದಾರಕ್ಕೆ ಕಟ್ಟಿದ ಬ್ಲೇಡುಗಳ ಗೊಂಚಲನ್ನು ಜನರು ತಮ್ಮ ಎದೆಗೆ ಹಾಗೂ ಬೆನ್ನಿಗೆ ಬಡಿದುಕೊಂಡು ಆಗ ಅವರ ದೇಹದಿಂದ ರಕ್ತ ಚಿಮ್ಮುತ್ತಿತ್ತು.
ದಿಂದಾನು ನಾವು ಈ ಕಾರ್ಯಕ್ರಮ ಶೋಕದ ದಿನ ಮೊಹರಂ ಆಚರಿಸಿದ್ವಿ.
ಬಹುತೇಕರು ಎದೆಗೆ ಕೈಗಳಿಂದ ಬಡಿದುಕೊಂಡು ಶೋಕಗೀತೆಗಳನ್ನು ಹಾಡಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಜಾಫರಿಯಾ ಅಧ್ಯಕ್ಷರಾದ ಅಲಿ ಅಬ್ಬಾಸ್, ಕಾರ್ಯದರ್ಶಿ ಫಾಜಿಲ್ ರಾಜಾ, ಗ್ರಾಮ ಪಂಚಾಯಿತಿ ವಖರ್ ರಾಜಾ, ಸೈಯದ್ ಸಾದಿಕ್ ಅಲಿ, ಸೈಯದ್ ನಾಸಿರ್ ರಾಜಾ, ಪ್ರಧಾನ ಮಂತ್ರಿ 14ನೇ ಸಮಿತಿಯ ಸದಸ್ಯರಾದ ಸಾಫಿ ಅಹಮದ್, ಅಲ್ಬ್ಲಾಗ್ ಫೌಂಡೇಶನ್ ಹಾಗೂ ಮೊಹರಂ ಕಮಿಟಿಯ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ಲ ಶೋಕದ ದಿನಾಚರಣೆ, ಮಜ್ಲಿಸ್ ಅಂತ ಮಾಡ್ತೀವಿ, ಪ್ರೊಸೆಷನ್ ಮಾಡ್ತೀವಿ. ಎಲ್ಲ ಏನಂದ್ರೆ ಹ್ಯುಮನಿಟಿ, ಮನುಷ್ಯದಕ್ಕೋಸ್ಕರ ಏನೇ ಮೆಸೇಜ್ ಇದ್ರು. ಇವಾಗ ಸಣ್ಣ ಇದು ಉದಾಹರಣೆ ಕೊಡ್ಬೇಕಂದ್ರೆ, ಇವತ್ತು ನಮ್ಮ ಆಯತುಲ್ಲಾ ಖಾಮೆನಾಯಿ ಏನು ಹೇಳ್ತಾ ಇದ್ದಾರೆ, ಅದೇ ರೂಪದಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ 1400 ವರ್ಷ ಇದೇ ರೀತಿ ನಮ್ಮ ಇಮಾಮ್ ಮೊಹಮ್ಮದ್ ನಡ್ಸ್ಕೊಂಡು ಹೋಗೋಕ್ಕೆ ವಿಶೇಷ ಅವ್ರು ಮೆಸೇಜ್ ಕೊಟ್ಟಿದ್ರು.
1400 साल कबल एक यजीद नामी हुक्मरान, जो उस वक्त जिसकी हुकूमत थी, बड़ी हुकूमत थी, इमाम हुसैन अलैहिस्सलाम जिनके वालिद मोहतरम मौला कायनात हज़रत अली इब्न अबी तालिब और इमाम हुसैन अलैहिस्सलाम के नाना हज़रत मोहम्मद मुस्तफ़ा सल्लल्लाहु अलैहि वसल्लम, उस वक्त हुक्मरान ने, यजीद इब्न माविया ने इमाम हुसैन से कहा कि मेरे हाथ पर बैयत करो, यानी मैं जो कुछ करूँगा।
तुम मांग लो। जबकि यजीद एक फासिक था, फाजिर था और गैर इस्लामी कवानीन आयद कर रहा था, हलाल मोहम्मद को हराम करार दे रहा था, हराम मोहम्मद को हलाल करार दे रहा था। तो उस वक्त नवासा रसूल हज़रत इमाम हुसैन ने कहा कि मैं तेरी बैयत नहीं करूँगा। तो क्या हुआ, मदीना छोड़ना पड़ा, मक्का छोड़ना पड़ा। फिर हुसैन अलैहिस्सलाम करबला की तरफ चले। यानी सन 61 हिजरी ये वाक़िया पेश आया। यकीनन इमाम हुसैन अलैहिस्सलाम ने दीन को बचाने के लिए, इस्लाम को बचाने के लिए, अपने नाना मोहम्मद मुस्तफ़ा सल्लल्लाहु अलैहि वसल्लम की शरीयत बचाने के लिए उन्होंने अपनी, अपने घर वालों की, अपने अक़रबा की, अपने असहाब की कुर्बानी पेश की। 3 दिन की भूख और प्यास में वो शहीद हुए। तारीख़ें यही बताती हैं, रिवायतें यही बताती हैं। उसी याद को, इमाम हुसैन अलैहिस्सलाम की शहादत को याद ताज़ा करते हुए हर साल न फ़क़त हिंदुस्तान बल्कि पूरी दुनिया में अज़ादारी इमाम हुसैन के नाम की मजलिसें होती हैं, जुलूस होता है। उसी तरह से अलीपुर में भी अल्हम्दुलिल्लाह एक मुद्दत से जब से ये गांव आबाद हुआ है उस वक्त से ये सिलसिला जारी है और इंशाअल्लाह ये क़यामत तक सिलसिला जारी रहेगा और इमाम हुसैन के नाम की याद और उनके नाम पे हम कुर्बान होते रहेंगे। और ये जुलूस, ये जलसे, ये मजलिसें जहाँ भी हो रही हैं, कुछ जगह पर जलसा कहकर प्रोग्राम किया जाता है, कुछ जगहों पर जुलूस की शक्ल, लेकिन यहाँ हम लोग मजलिसों की मजालिस अज़ाए हुसैन बोल के ये प्रोग्राम करते हैं। और एक मुद्दत से यहाँ पर कोई कैद नहीं है। यहाँ Hindu brothers, Sunni brothers, Shia brothers, Muslim, Hindu, Sikh, ईसाई सारे लोग आते हैं। बहुत सारी तादाद में इस वक्त आज 7 मुहर्रम को अलीपुर में इस मजलिस में शरीक होने के लिए, इस जुलूस में शरीक होने के लिए बहुत सारे लोग तशरीफ़ लाए हैं। हम उनका भी शुक्रिया अदा करते हैं अंजुमन जाफरिया की तरफ से। बहुत बहुत।
ನಮಸ್ಕಾರ, ನಾನು ಮೀರ್ ಫಾಜಿಲ್ ರಜಾ, ಅಲ್ಲಿಪುರ ಅಂಜುಮನ ಜಾಫರಿಯ ಕಾರ್ಯದರ್ಶಿ. ಸೊ ಅಲ್ಲಿಪುರದಲ್ಲಿ ಈ ಶ್ರವಣದೋಷ ಮಕ್ಕಳು, ಇವು ಶ್ರವಣದೋಷ ಕೇಳೋದಿಲ್ಲ, ಮಾತಾಡೋದಿಲ್ಲ, ಇಂಥ ಮಕ್ಕಳು ಕೂಡ ಇಮಾಮ್ ಹುಸೇನ್ ಅಲೈಹಿಸ್ಸಲಾಮ್ದು ಮೊಹರಂ ಆಚರಿಸ್ತಾರೆ. ಯಾಕಂದ್ರೆ ಅವ್ರು ಹೇಳ್ತಾರೆ, ನಾವು ಬೇರೆಗಿಂತ ಕಮ್ಮಿ ಇಲ್ಲ, ನಮಗೆ ಕೇಳಿಸೋದಿಲ್ಲ, ಕಿವಿಗೆ ಮಾತು ಬರಲ್ಲ, ಆದರೂ ಕೂಡ ನಾವು ಇಮಾಮ್ ಹುಸೇನ್ ಅಲೈಹಿಸ್ಸಲಾಮ್ದು ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವ್ರ ಮೇಲೆ ನಾವು ಪಾಲನೆ ಮಾಡಿ, ಮೊಹಮ್ಮದ್ ಪೈಗಂಬರ್ ಅವ್ರನ್ನ ಪಾಲನೆ ಮಾಡಿ ನಾವು ಕೂಡ ಇದು ಮಜಾಲಿಸ್ ಅಂತ ಹೇಳ್ತೀವಿ, ಮೊಹರಂ ಅಲ್ಲಿ ಇದು ಆಚರಿಸ್ತಾ ಇದ್ದೀವಿ. ಇದು ಅಲ್ಲಿಪುರದಲ್ಲಿ ಸುಮಾರು 175 ಇಂಥ ಜನ ಇದ್ದಾರೆ. ಚಿಕ್ಕ ವಯಸ್ಸಿಂದನೂ ಕೂಡ ಹಿರಿಯರು ಕೂಡ ಎಲ್ಲ ಸೇರಿ 175 ಈ ಶ್ರವಣದೋಷ ಜನ ಇದ್ದಾರೆ. ಅದರಲ್ಲಿ ಕೆಲವರು ಶಾಲೆಗೆ ಹೋಗ್ತಾರೆ, ಕೆಲವರು ಕೆಲಸ ಮಾಡ್ತಾರೆ, ಇನ್ನು ಕೆಲವರು ಕಾಲೇಜಲ್ಲಿ ಓದಿ ಬೇರೆ ಕಡೆ ಜಾಬ್ ಮಾಡ್ತಾ ಇದ್ದಾರೆ. ಸೊ ಅಲಿಪುರಲ್ಲಿ ಇದು ಸ್ಪೆಷಲ್ ಒಂದು, ನಾವು ಅದ್ಭುತ ಅಂತ ಹೇಳ್ತೀವಿ ಅಂದಿದ್ರೆ ಸ್ಪೆಷಲ್ ಇದು ಸೆಂಟರ್. ಇದು 14 ವರ್ಷದಿಂದ ನಡೆಸ್ತಾ ಇದ್ದಾರೆ ಇವ್ರು ಸ್ವಂತ ದುಡ್ಡಿಂದ. ಇದು ತಬರುಕ್ ಅಂತ ಹೇಳ್ತೀವಿ, ಅದು ನೀವು ಪ್ರಸಾದ ಅಂತ ಹೇಳ್ತೀರಲ್ಲ, ಆ ಟೈಪಲ್ಲಿ ಎಲ್ಲಾರ್ಗು, ಎಲ್ಲಾ ಊರು ಜನರಿಗೂ ಎಲ್ಲಾರ್ಗು ಇಮಾಮ್ ಹುಸೇನ್ ಅವರು ಮಜ್ಲಿಸ್ಗೆ ಹೋಗ್ತಾರೆ ಅವ್ರಿಗೆಲ್ಲ ಹಂಚ್ತಾರೆ ಇಲ್ಲಿ ಮಾಡಿ.
ಇವತ್ತಿನ
ಏಳನೇ ಕಣ ಅಂತ ಹೇಳ್ತೀವಿ. ಇವತ್ತು ಏಳನೇ ಕಣ, ಮೊಹರಂದು 10 ದಿನದಲ್ಲಿ ಏಳನೇ ದಿನ ಇವತ್ತು. ಸೊ ಇಮಾಮ್ ಹುಸೇನ್ ಅಲೈಹಿಸ್ಸಲಾಂ ಅವ್ರದ್ದು ಅಣ್ಣನಾದ ಇಮಾಮ್ ಹಸನ್ ಅಲೈಹಿಸ್ಸಲಾಂ ಅವ್ರದ ಮಗನಾದ ಹಜರತ್ ಖಾಸಿಂ ಅಲೈಹಿಸ್ಸಲಾಂದು ಇವತ್ತು ದಿನ ಆಚರಿಸ್ತಾ ಇದ್ದೀವಿ ನಾವು. ಅವರು ಕರ್ಬಲಾದಲ್ಲಿ ಯುದ್ಧ ಮಾಡೋದ್ರಲ್ಲಿ ಅವರು ಬಲಿದಾನ ಕೊಟ್ಟರು. ಆ ಹೆಸರಲ್ಲಿ ಇವತ್ತು ಪ್ರೊಸೆಷನ್ ನಡೀತೈತೆ, ರಕ್ತದ ಮಾತಮ್ ನಡೀತದೆ. ಜನ ಎಲ್ಲ ಸೇರಿ ಒಂದು ಜಾಗದಲ್ಲಿ ಮಜ್ಲಿಸ್ ಆದ ನಂತರ ಬಸ್ ಸ್ಟ್ಯಾಂಡ್ ತನಕ ಒಂದು ಮೆರವಣಿಗೆ ತರ ಜುಲೂಸ್ ಹೋಗುತ್ತೆ. ಅದರಲ್ಲಿ ರಕ್ತದ ಮಾತಮ್ ನಡೀತದೆ.
पैगाम देना चाहते हैं, हुजूर सल्लल्लाहु अलैहि वसल्लम की शरीयत पर अमल करें। ये करबला की जो जंग थी, ये हक व बातिल की जंग थी, ये झूठ और सच की जंग थी। तो लिहाजा उम्मत मुस्लिमा को चाहिए, बल्कि पूरी दुनिया को चाहिए कि हुजूर सल्लल्लाहु अलैहि वसल्लम के नवासे इमाम हुसैन अलैहिस्सलाम के नक्शे कदम पर चलें और हक को हक बोलें, बातिल को बातिल बोलें, चाहे इसके बदले में चाहे हम लुट जाएं, हमारा सर कट जाए।
ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ನಮ್ಮ 1400 ವರ್ಷ ಹಿಂದೆ ಅವ್ರು ಏನ್ ಬಲಿದಾನ ಕೊಟ್ಟಿದ್ರು, ಅವರು ಮನುಷ್ಯದಕ್ಕೋಸ್ಕರವಾಗಿ, ಯಾವುದು ಜಾತಿ ಬಲ ಏನು ಇರ್ಲಿಲ್ಲ, ಮನುಷ್ಯದಕ್ಕೋಸ್ಕರ ಸುಳ್ಳು ಹೇಳ್ಬಾರ್ದು ಏನು ಇಲ್ಲ.
100।
ಇವತ್ತು ಏನು ಟೆರರಿಸಂ ಮತ್ತೆ ಆ ವಿರೋಧದಲ್ಲಿ ಟೆರರಿಸಂ ಇತ್ತಲ್ಲ ಅವತ್ತು ಯಜೀದ್ ಅಂತ ಎಂಬ ಅವನು ದುಷ್ಕರ್ಮಿಗ, ಅವನು ನಮ್ಮ ಇಮಾಮ್ ಹುಸೇನ್ ನನ್ನ ಬೈಯತ್ತು ಅಂತ ಕೇಳಿದ್ರು, ಬೈಯತ್ತು ಮಾಡ್ಕೊಳ್ಳಿ ಅಂತ. ಅವರು ಅವತ್ತು ಹೇಳಿದ್ರು, ನಾನು ನಿನ್ನಿಂದ ಸುಳ್ಳು ಹೇಳುವನು, ನಿನ್ನಂತ ಕೆಟ್ಟವನು, ನೀನಂತ ಬಾರ್ ಕುಡಿಯೋನು, ನಾನು ನಿಂದು ಬೈಯತ್ತು ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಆ ದಿನ ಏನ್ ನಡೀತು ಆ ದಿನದಲ್ಲಿ ನಾವು ಆಚರಿಸೋಣ.
ಇವತ್ತು.